ಎಲ್ಲರಿಗೂ ನನ್ನ ನಮಸ್ಕಾರ. Hi friends, welcome to Sai Kitchen. ಇವತ್ತಿನ ರೆಸಿಪಿ ಅನಾನಸ್ ಗೊಜ್ಜು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಎರಡು ಎರಡು ಸ್ಪೂನ್ ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಜೀರಿಗೆ, ಒಂದು ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ, ಮತ್ತು ಒಂದು ಕ ಒಂದು ಸ್ಪೂನಷ್ಟು ಧನಿಯಾ ತೊಗೊಂಡಿದ್ದೀನಿ. ಧನಿಯಾ ಜಾಸ್ತಿ ಹಾಕ್ಬಾರ್ದು ಫ್ರೆಂಡ್ಸ್, ಒಂದು ಸ್ಪೂನ್ಗಿಂತ ಕಮ್ಮಿ ಇದ್ದರೂ ಓಕೆ. ಮತ್ತು ಒಂದೂವರೆ ಸ್ಪೂನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಒಂದು ಕಾಲು ಸ್ಪೂನಷ್ಟು ಮೆಂತೆ. ಮತ್ತು ಇದು ಫ್ರೈ ಮಾಡೋದಕ್ಕೇ ಇದು ಇದ್ರ ಜೊತೆಗೆ ಹಾಕೋಕ್ಕೆ ಒಂದು ಐದರಿಂದ ಆರು ಗುಂಟೂರು, ಒಂದು ಆರು ಬ್ಯಾಡಿಗೆ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹುಣಸೆಹಣ್ಣು, ಒಗ್ಗರಣೆಗೆ ಸಾಸಿವೆ, ಇದು ಇಂಗು, ಮತ್ತು ಪೈನಾಪಲ್ಲು ಒಂದು ಮೀಡಿಯಮ್ ಸೈಜು ಚಿಕ್ಕದು ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು. ಇದು ಮಾಡೋ ವಿಧಾನ ನೋಡೋಣ ಬನ್ನಿ. ನೋಡಿ, ಈಗ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಂಡು, ಉದ್ದಿನಬೇಳೆ ಒಂದೂವರೆ ಸ್ಪೂನ್ ಇಟ್ಕೊಂಡಿದ್ವಲ್ಲ ಅದು ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಉದ್ದಿನಬೇಳೆ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಧನಿಯಾ ಹಾಕ್ಕೊಂಡ್ಬಿಡ್ಬೇಕು. ಆಮೇಲೆ ಜೀರಿಗೆ ಇಟ್ಕೊಂಡಿದ್ವಲ್ಲ ಜೀರಿಗೆ, ಆಮೇಲೆ ಮೆಂತೆ ಕಾಲು ಸ್ಪೂನು. ಇದು ಸ್ವಲ್ಪ ಫ್ರೈ ಆದಮೇಲೆ ಎಳ್ಳು ಹಾಕ್ಕೊಂಬಿಡಿ. ಇದೆಲ್ಲ ಲೋ ಫ್ಲೇಮಲ್ಲೇ ಮಾಡ್ಕೊಬೇಕು ಫ್ರೆಂಡ್ಸ್, ಇಲ್ಲ ಇದು ತುಂಬ ಸೀದ್ಬಿಟ್ರೆ ಮಸಾಲೆ ಚೆನ್ನಾಗಿ ಬರಲ್ಲ, ಟೇಸ್ಟ್ ಹೊಟ್ಟೋಗುತ್ತೆ ಸಾರದು, ಗೊಜ್ಜುದು ಟೇಸ್ಟ್ ಹೊಟ್ಟೋಗುತ್ತೆ. ಈಗ ಇದು ಒಣಮೆಣ್ಸಿನ್ಕಾಯಿ ಬ್ಯಾಡಿಗೆ ಇಟ್ಕೊಂಡಿದ್ನಲ್ಲ, ಬ್ಯಾಡಿಗೆ ಹಾಕ್ಕೊಂಡು ಗುಂಟೂರು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದೆಲ್ಲ ಸೇರಿಸಿ ಫ್ರೈ ಮಾಡ್ಕೊಂಬಿಡಿ. ಲಾಸ್ಟಲ್ಲಿ ಇದು ಸ್ವಲ್ಪ ಫ್ರೈ ಆದಮೇಲೆ ಲಾಸ್ಟಲ್ಲಿ ಕಾಯಿನೂ ಹಾಕ್ಕೊಂಡ್ಬಿಟ್ಟು ಫ್ರೆಂಡ್ಸ್, ಕಾಯಿ ತುರಿ ಇಟ್ಕೊಂಡಿದ್ವಲ್ಲ ಅದು ಹಾಕ್ಕೊಂಬಿಡಿ. ಕೊಬ್ಬರಿ ಹಾಕಿದ್ರೆ ಏನು ನೆಸೆಸಿಟಿ ಇಲ್ಲ ಮಾಡೋದು, ಫ್ರೈ ಮಾಡೋದು. ನಾವು ಹಸಿ ಕಾಯಿ ತೊಗೊಳ್ಳೋದ್ರಿಂದ ಸ್ವಲ್ಪ ಬಿಸಿ ಆಗ ಇದು ಸ್ಟವ್ ಆಫ್ ಮಾಡಿಬಿಟ್ಟು ಹಾಕಿದ್ರೆ ಒಳ್ಳೆಯದು ಕಾಯಿ ತುರಿನ. ಅದು ಸ್ವಲ್ಪ ಬೆಚ್ಚಗಾದರೆ ಸಾಕು. ನೋಡಿ, ಈಗ ಜಾರಿಗೆ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಬೇಕು. ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಹಿಂಗೆ ಹಾಕ್ಕೊಂಡು ರುಬ್ಕೊಬೇಕು. ಹಾಗೆ ಒಂದೆರಡು ಸ್ಪೂನ್ ಅನಾನಸ್ ಹಾಕ್ಕೊಳ್ಳಿ, ಪೈ ಪೈನಾಪಲ್ನ. ಇದು ಸ್ವಲ್ಪ ಪೌಡ್ರು ಮಾಡಿಕೊಂಡು ಆಮೇಲೆ ನೀರು ಹಾಕ್ಕೊಂಡು ರುಬ್ಬಿ ಅಂತೆ. ನೋಡಿ, ಈ ಥರ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ಈಗ ಒಗ್ಗರಣೆ ಹಾಕೋಣ. ಬಾಣಲೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕ್ಕೊಬೇಕು. ರುಬ್ಬಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿರ್ತೀವಲ್ಲ, ಇದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಬಿಡಿ ಒಗ್ಗರಣೆಗೂ. ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿದ್ಮೇಲೆ ಇದು ಸ್ವಲ್ಪ ಫ್ರೈ ಆಗಬೇಕು. ಇದಾದಮೇಲೆ ಈಗ ಪೈನಾಪಲ್ ಹಾಕ್ಕೊಂಬಿಡೋಣ. ಪೈನಾಪಲ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಮೆತ್ತಗಾಗಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಇದು ಸ್ವಲ್ಪ ಫ್ರೈ ಆದಮೇಲೆ ನೀರು ಹಾಕ್ಕೊಂಡು ಮುಚ್ಚಿಟ್ಬಿಡ್ಬೋದು. ಯಾಕೆಂದರೆ ಇದು ದಪ್ಪ ದಪ್ಪ ಇರುತ್ತಲ್ಲ, ಅದು ತಿನ್ನೋಕ್ಕೆ ಬಾಯಿಗೆ ಸಿಗ್ತಾ ಇರುತ್ತೆ. ಅದು ಫುಲ್ಲು ಕರಗದಷ್ಟು ನಮಗೆ ಟೇಸ್ಟ್ ಬರುತ್ತೆ ಸಾ ಗೊಜ್ಜು ಇದು. ಸ್ವಲ್ಪ ಆಯಿಲಲ್ಲೇ ಹಂಗೆ ಫ್ರೈ ಮಾಡ್ಕೊಂಬಿಡಿ, ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಪೈನಾಪಲಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಕಣ್ಣಿನ ದೃಷ್ಟಿನೂ ಹೆಚ್ಚಿಸುತ್ತೆ ಫ್ರೆಂಡ್ಸ್ ಇದು ಪೈನಾಪಲ್ಲು. ಮತ್ತು ಬೋನ್ಸ್, ಮೂಳೆಗಳ ಸ್ಟ್ರೆಂತ್ ಜಾಸ್ತಿ ಮಾಡುತ್ತೆ. ಆಮೇಲೆ ಇದು ಹೀಟ್ ಕಮ್ಮಿ ಮಾಡುತ್ತೆ ಪೈನಾಪಲ್ ತಿನ್ನೋದ್ರಿಂದ. ಲೇಡೀಸ್ಗೆ ತುಂಬ ಒಳ್ಳೆಯದಿದು. ಪೀರಿಯಡ್ಸ್ ಟೈಮಲ್ಲಿ ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗತ್ತೆ. ನೋಡಿ, ಸ್ವಲ್ಪ ಫ್ರೈ ಆಗಿದೆಯಲ್ಲ, ಇದು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕ್ಲೋಸ್ ಮಾಡಿಟ್ಬಿಟ್ರೆ ಅದು ಸ್ವಲ್ಪ ಸಣ್ಣ ಉರಿಯಲ್ಲೇ ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಬೇಯ ಬೇಯಬೇಕದು. ಸ್ವಲ್ಪ ಹೊತ್ತು ಹಂಗೆ ಮುಚ್ಚಿಟ್ಬಿಡ್ತೀನಿ. ಹಾಂ ನೋಡಿ ಫ್ರೆಂಡ್ಸ್, ಇದು ಬೆಂದಿದೆ. ಅಂದರೆ ಇದು ಜಾಸ್ತಿ ಹೊತ್ತು ಬೇಯಿಸಬೇಕು, ಬೇಗ ಬೇಯಲ್ಲ ಇದು. ನೀರು ಹಾಕಿಟ್ಬಿಟ್ಟು ತುಂಬ ಹೊತ್ತು ಬೇಯಿಸಿ ಇದನ್ನು. ಗಟ್ಟಿಗಟ್ಟಿ ಇರುತ್ತೆ, ಇಲ್ಲಾಂದರೆ ನೀವು ಬೇಗ ತೆಗೆದ್ರೆ. ಈಗ ಖಾರ ಹಾಕ್ತಾಯಿದ್ದೀನಿ, ಸ್ವಲ್ಪ ನೀರು ಹಾಕ್ಕೊಂಬಿಡಿ, ಖಾರದ ನೀರು. ನೋಡಿ, ನೀರು, ಖಾರದ ನೀರು ಹಾಕ್ತಾಯಿದ್ದೀನಿ. ಖಾರದ ಎಷ್ಟು ಬೇಕೋ ಅಷ್ಟು ಥಿಕ್ನೆಸ್ಸು ನೀವು ನೀರು ಆ್ಯಡ್ ಮಾಡ್ಕೊಂಬಿಡಿ. ಇದು ತುಂಬ ತೆಳು ಮಾಡ್ಕೊಳಕ್ಕೆ ಹೋಗಬೇಡಿ, ಪೈನಾಪಲ್ ಗೊಜ್ಜೆಲ್ಲ ಗಟ್ಟಿನೇ ಇರುತ್ತೆ ಸಾಮಾನ್ಯ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು.
ಬೆಲ್ಲ ಇಟ್ಕೊಂಡಿದ್ವಲ್ಲ, ಬೆಲ್ಲ ಸ್ವಲ್ಪ ಹಾಕೋದು. ಇದು ಖಾರ ಎಲ್ಲ ಹಸಿ ವಾಸನೆ ಹೋಗಬೇಕು, ಒಂದೆರಡು ಕುದಿ ಚೆನ್ನಾಗಿ ಬರಬೇಕು. ಅಲ್ಲಿವರೆಗೂ ಮುಚ್ಚಿಟ್ಬಿಡಿ. ಇದು ಸ್ವಲ್ಪ ಬೇಯಕ್ಕೆ ಬಿಟ್ಬಿಡಿ. ಈಗ ಕುದೀತಾ ಇದೆ. ಈಗ ರೆಡಿ ಆಯಿತು ಪೈನಾಪಲ್ ಗೊಜ್ಜು. ನೀ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವ್ರಿಗೆಲ್ಲ thank you so much.